ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಳಕಳ್ಳಿ ವೃತ್ತದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಸತೀಶ್ ರೆಡ್ಡಿರವರು ಭಾಗವಹಿಸಿದ್ದರು. ಸುಬ್ರಹ್ಮಣಿ ಬೆಂಗಳೂರು ಜಿಲ್ಲಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ, ನಾಗರಾಜು ಕಾರ್ಮಿಕ ಜಿಲ್ಲಾಧ್ಯಕ್ಷರು ಬೆಂಗಳೂರು ನಗರ ದಲಿತ ಸಂಘರ್ಷ ಸಮಿತಿ, ಲಕ್ಷ್ಮಮ್ಮ ಮಹಿಳಾ ಘಟಕ ಅಧ್ಯಕ್ಷರು ಬೊಮ್ಮನಹಳ್ಳಿ ದಲಿತ ಸಂಘರ್ಷ ಸಮಿತಿ, ಕಮಲಮ್ಮ ಮಹಿಳಾ ಘಟಕ ಅಧ್ಯಕ್ಷರು ಬೊಮ್ಮನಹಳ್ಳಿ ದಲಿತ ಸಂಘರ್ಷ ಸಮಿತಿ. ಈ ವೇಳೆ ಸಂಘದ ಪದಾಧಿಕಾರಿಗಳು, ಗ್ರಾಮಸ್ಥರು ಹಾಗೂ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರು, ಜಗ ಹೇಳಿದೆ ಜೈ ಭೀಮರ.
ಶಾಸಕರಾದ ಸತೀಶ್ ರೆಡ್ಡಿ ಸಾಹೇಬ್ರೆ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸುಬ್ರಹ್ಮಣ್ಯವರೇ ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಪರಿಶ್ರಮದಿಂದ ಆಯೋಜಿಸಿರ್ತಕ್ಕಂಥ ನಾಗರಾಜು, ಮತ್ತು ಕಮಲಮ್ಮ, ಲಕ್ಷ್ಮಮ್ಮ, ಸಿದ್ದರಾಜು, ಇನ್ನು ಅನೇಕ ಮುಖಂಡರುಗಳು ಇದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಯುವಕರು ಮತ್ತು ಅನೇಕ ದಲಿತ ಸಂಘಟನೆ ಹೆಸರಿನಲ್ಲಿ, ಪ್ರಗತಿಪರ ಸಂಘಟನೆ ಹೆಸರಿನಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥ, ಜಾಗೃತಿ ಕಾರ್ಯಕ್ರಮ ಮಾಡ್ತಕ್ಕಂಥ ನಮ್ಮ ಮುಖಂಡರುಗಳು, ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಏನು ಪ್ರತಿಮೆ ಉದ್ಘಾಟನೆಯ ಸಂದರ್ಭದಲ್ಲಿ ಬ ಹೇಳಕ್ ಬಯಸೋದೇನು ಅಂದರೆ, ಬಾಬಾ ಸಾಹೇಬರ ಪ್ರತಿಮೆಗಳು ದೇಶದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಪ್ರತಿಮೆಗಳಿದ್ದಾವೆ. ನಾವು ರಸ್ತೆಗಳಿಗೆ ಬಾಬಾ ಸಾಹೇಬರ ಹೆಸರು ಇಡೋದ್ರ ಮೂಲಕ, ಪ್ರತಿಮೆಗಳು ಸ್ಥಾಪಿಸೋದ್ರ ಮೂಲಕ ನಾವು ಈ ದೇಶದಲ್ಲಿ ಜಾಗೃತಿಯನ್ನ ಅಷ್ಟಕ್ಕೆ ಮೂಡ್ಲ ಮೂಡಿಸೋದಕ್ಕೆ ಸಾಧ್ಯ ಆಗಲ್ಲ. ಬರೀ ಪ್ರತಿಮೆಗಳನ್ನ ಸ್ಥಾಪಿಸಿ ಹೆಸರುಗಳನ್ನ ಹೇಳಿಸಿ ಹೋಗೋದಕ್ಕಿಂತ ಅವ್ರ ವಿಚಾರ ತತ್ವಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳು ಏನು, ಅವ್ರ ಮಾರ್ಗದರ್ಶನಗಳು ಏನು ಅನ್ನೋದನ್ನ ನಾವು ಜನಕ್ಕೆ ಮನದಟ್ಟು ಮಾಡಬೇಕಾಗಿದೆ. ಬರೀ ಬಾಬಾ ಸಾಹೇಬರ ಅಂಧ ಅಭಿಮಾನಿಗಳಾಗಿ ಆ ಬಾಬಾ ಸಾಹೇಬರ ಭಕ್ತರಾಗೋದ್ರಿಂದ ಈ ದೇಶದಲ್ಲಿ ಬದಲಾವಣೆ ಕಾಣಕ್ ಸಾಧ್ಯ ಇಲ್ಲ. ಮೂರು ಸಾವಿರದ ಐನೂರು ವರ್ಷಕ್ಕೂ ಹೆಚ್ಚು ಕಾಲ ಶೋಷಣೆಗೊಳಪಟ್ಟಂತಹ, ಶಿಕ್ಷಣದಿಂದ ವಂಚಿತರಾದಂತಹ, ಈ ದೇಶದ ಎಲ್ಲ ಸಂಪತ್ತು, ಆಸ್ತಿ, ಉದ್ಯೋಗಗಳಿಂದ ವಂಚಿತರಾದಂತಹ ಸಮಾಜಕ್ಕೆ ಸಮಾನತೆಯನ್ನ, ಮಾನವೀಯತೆಯನ್ನ ಕಲಿಸಿಕೊಟ್ಟಂತಹ ಸಾಕಾರ ಮೂರ್ತಿ ಯಾರಾದರೂ ಜಗತ್ತಿನಲ್ಲಿ ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂಥ ದಿನಗಳಲ್ಲಿ ಭಾರತದಲ್ಲಿ ಅವ್ರನ್ನ ಗೌರವದಿಂದ ನಡೆಸ್ಕೊಳಕ್ ನಡೆಸ್ಕೊಂಡ್ಲ ಇಲ್ಲ. ಅವ್ರಿಗೆ ಅನೇಕ ಕಡೆ ಅಪಮಾನಗಳನ್ನ ಮಾಡಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ದಿನ ಅವರ ವಿಚಾರಗಳಿಂದ, ಅವರ ಶ್ರಮದಿಂದ, ಅವರ ಮಾನವೀಯತೆಯಿಂದ ಇಡೀ ಬೀದಿ ಬೀದಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುಗಳನ್ನ ಇಡ್ತಾ ಇದ್ದಾರೆ ಅನ್ನೋ ಮಾತನ್ನ ನಾವೆಲ್ಲನೂ ಕೂಡ ನೆನೆಸ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಾದರೂ ಜಗತ್ತಲ್ಲಿ ಅನೇಕ ಸಹಸ್ರ ಸಹಸ್ರ ಸಾಹಿತಿಗಳು, ಲೇಖಕರು, ಕವಿಗಳು ಒಬ್ಬ ವ್ಯಕ್ತಿಯ ಬಗ್ಗೆ ಬರಿತಾ ಇದ್ದಾರೆ ಅಂದ್ರೆ, ಬರೆದಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ನೂರಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿ ಜೀವನ ಬದುಕನ್ನ ವ್ಯಕ್ತಿಯ ಬಗ್ಗೆ ನೂರು ವಿಶ್ವವಿದ್ಯಾನಿಲಯಗಳು ಸಂಶೋಧನೆಗೆ ಒಳಪಡಿಸಿದ್ದಾವೆ ಅಂದ್ರೆ ಅದು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕೈಕ ವ್ಯಕ್ತಿ ಮಾತ್ರ. ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ವಿದೇಶದಲ್ಲಿ ಪಿ ಎಚ್ ಡಿಯನ್ನು ಪಡೆದಂಥವ್ರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಲಂಡನ್ನಲ್ಲಿ ನಡೆದಂತಹ ದುಂಡು ಮೇಜಿನ ಪರಿಷತ್ನಲ್ಲಿ ಡಿ ಎಸ್ ಸಿ ಪದವಿಯನ್ನು ಪಡೆದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ತಾವೆಲ್ಲಾನು ಕೂಡ ತಿಳ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ವರ್ಗ, ಒಂದು ಧರ್ಮಕ್ಕೆ ಸೀಮಿತ ಅಲ್ಲ. ಇಡೀ ಭಾರತದ ಜನತೆ ಏನು ಮಾನವೀಯತೆಯನ್ನ ಎಲ್ಲರಿಗೂ ಕೂಡ ಸಮಾನತೆಯನ್ನ ಕಲ್ಪಿಸಿದಂತಹ ಏಕೈಕ ಈ ದೇಶದ ಒಬ್ಬ ಮಹಾವ್ಯಕ್ತಿ, ಮಹಾನಾಯಕ ಅಂದ್ರೆ ಅದು ಅಂಬೇಡ್ಕರ್ ಅವರು. ಭಾರತದ ಭಾಗ್ಯ ವಿಧಾತ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸ್ವತಂತ್ರ ಸಂದರ್ಭದಲ್ಲಿ ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿ, ಅವರ ಮದನ್ ಮೋಹನ್ ಮಾಳವೀಯ ಅವರ ಎಲ್ಲ ಸಮಕಾಲೀನರು ಸಂವಿಧಾನ ಬರ್ಸೋದಕ್ಕೆ ವಿದೇಶಕ್ಕೆ ಹೋಗ್ತಾರೆ. ವಿದೇಶಕ್ಕೆ ಹೋಗಿ ಆಸ್ಟ್ರಿಯಾ ದೇಶದ ಸಂವಿಧಾನವನ್ನು ಬರೆದಂತಹ, ಯುರೋಪ್ ಕಂಟ್ರಿಗಳನ್ನ ಸಂವಿಧಾನ ಬರೆದಂತಹ ಸಂವಿಧಾನ ತಜ್ಞರುಗಳು ಯಾರಿದ್ದಾರೆ, ಐವರ್ ಜೆನ್ನಿಂಗ್ಸು, ಕೆ ಸಿ ವೀರ್ ಅವರನ್ನ ಮೀಟ್ ಮಾಡಿ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರ್ಕೊಡ್ಬೇಕು ಅಂತ ಕೇಳ್ತಾರೆ. ಇರ್ತಕ್ಕಂಥ ಸಂವಿಧಾನ ತಜ್ಞರಾದಂತ ಐವರ್ ಜೆನ್ನಿಂಗ್ಸು, ಕೆ ಸಿ ವೀರ್ ಹೇಳ್ತಾರೆ, ನಿಮ್ಮ ದೇಶದಲ್ಲಿ ಭಾರತದಲ್ಲಿ ಸಹಸ್ರಾರು ಜಾತಿಗಳು, ನೂರಾರು ದರ್ ನೂರಾರು ಭಾಷೆಗಳು, ಹತ್ತಾರು ಧರ್ಮಗಳು ಇದಾವೆ. ಅಲ್ಲಿ ಸಂವಿಧಾನವನ್ನು ಬರ್ಕೊಡೋಂಥ ಶಕ್ತಿ ನಮ್ಗಿಲ್ಲ. ಇಲ್ಲೇ ವಿದೇಶದಲ್ಲೇ ವಿದ್ಯಾಭ್ಯಾಸವನ್ನು ಪಡೆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಮ್ಮ ದೇಶದಲ್ಲೇ ಇದ್ದಾರೆ, ಅವ್ರನ್ನ ಹೋಗಿ ಮೀಟ್ ಮಾಡಿ ಅವರು ಸಮರ್ಥವಾದಂಥ ಸಂವಿಧಾನವನ್ನು ಬರ್ಕೊಡ್ತಾರೆ ಅಂತ ಇವ್ರಿಗೆ ಹೇಳ್ತಾರೆ. ಅವರು ವಾಪಸ್ ಬರ್ತಾರೆ ಅಲ್ಲಿಂದ. ಗಾ ಸಬರಮತಿ ಆಶ್ರಮದಲ್ಲಿ ಮಹಾತ್ಮ ಗಾಂಧೀಜಿ ಅವ್ರನ್ನ ಭೇಟಿ ಮಾಡಿ ನಡೆದ ವಿಷಯ ತಿಳಿಸ್ತಾರೆ. ಅಷ್ಟೊತ್ತಿಗಾಗಲೇ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ನವರು ಚುನಾವಣೆ ಕಣದಲ್ಲಿ ಸೋಲಿಸಿ ಬಹಳ ಅಪಮಾನ ಮಾಡಿರ್ತಾರೆ.
ಏನು ಜೈಸೂರು ಕುಲ್ನಾದಲ್ಲಿ ಜೋಗಿಂದರ್ ಮಂಡಲ್ರವರು ಸ್ಥಾನವನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಲ್ಲಿರ್ತಕ್ಕಂಥ ಜನ ಸಂವಿಧಾನ ಕರಡು ಸಮಿತಿಗೆ ಸದಸ್ಯರಾಗಿ ಆಯ್ಕೆ ಮಾಡಿರ್ತಾರೆ. ನೆಹರು ಇವರೆಲ್ಲ ಏನು ಕುತಂತ್ರ ಮಾಡ್ತಾರೆ ಅಂದ್ರೆ, ಬಾಬಾ ಸಾಹೇಬ್ರು ಗೆದ್ದಂಥ ಕ್ಷೇತ್ರ ಏನಿದೆ ಪೂರ್ವ ಪಾಕಿಸ್ತಾನಕ್ಕೆ ಸೇರಿಸ್ಬಿಡ್ತಾರೆ. ಆಗ ಬಾಬಾ ಸಾಹೇಬ್ರ ಸ್ಥಾನ ಹೊರಟೋತದೆ. ಅದು ಗಾಂಧೀಜಿಯವರು ಅವ್ರನ್ನ ಈ ರೀತಿ ಅವಮಾನ ಮಾಡಿದ್ದೀವಲ್ಲ ನಾವು, ಅವರು ಕೇಳಿದ್ರೆ ಸಂವಿಧಾನ ಬರ್ಕೊಡ್ತಾರ ಅಂತ ಕೇಳ್ತಾರೆ. ಅವ್ರನ್ನ ಸೋಲಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಷ್ಯ ಗಜರೋಳ್ಕರು, ಇಲ್ಲ ನಾನು ಅವ್ರ ಶಿಷ್ಯಾಗಿ ದುಡಿದಿದ್ದೇನೆ, ಬಾಬಾ ಸಾಹೇಬ್ರು ಅತ್ಯಂತ ಹೃದಯವಂತರು, ಈ ದೇಶಕ್ಕೋಸ್ಕರ ಏನ್ ಬೇಕಾದ್ರು ಮಾಡ್ತಾರೆ, ಬರ್ಕೊಡ್ತಾರೆ. ಬಾಬಾ ಸಾಹೇಬರು ದುಸ್ರ ಮಾತಾಡಲ್ಲ. ಈ ದೇಶಕ್ಕೋಸ್ಕರ ಉತ್ತ ಉತ್ಕೃಷ್ಟ ಸಂವಿಧಾನವನ್ನ, ಜಗತ್ನಲ್ಲೇ ಬೃಹತ್ ಸಂವಿಧಾನವನ್ನ, ಜಗತ್ನಲ್ಲೇ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳಿರ್ತಕ್ಕಂಥ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷಿಗರನ್ನ ಒಂದು ಕೊಡೆಯಡಿಯಲ್ಲಿ ತರುವಂತಹ ಉತ್ಕೃಷ್ಟ ಸಂವಿಧಾನವನ್ನು ದೇಶ ಕೊಟ್ಟಿದ್ದಾರೆ. ಆ ಸಂವಿಧಾನ ಇಡೀ ಜಗತ್ ಪ್ರಸಿದ್ಧ ಆಗಿದೆ ಅನ್ನೋದನ್ನ ನಾವಿವತ್ತು ಮರಿಬಾರದು. ಬಾಬಾ ಸಾಹೇಬರನ್ನ ಇವತ್ತು ಜ್ಞಾಪಿಸ್ಕೋಬೇಕು. ಅವರ ಹುಟ್ಟಿದ ಹಬ್ಬ ಏಪ್ರಿಲ್ ಅಲ್ಲಿ ಈಗ ತಾನೇ ಆಚರಿಸಿದ್ದೇವೆ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಋಣಿಯಾಗಿರ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಮಾಡಬಾರದು. ಅವರು ಸಂವಿಧಾನವನ್ನು ಬರೆದಿರೋದನ್ನ ಸಾಧ್ಯಾಂತ ಎಲ್ಲ ಯುವಕರು ಓದಬೇಕಾಗಿದೆ. ಸಂವಿಧಾನ ಏನಿದೆ, ಸಂವಿಧಾನದಲ್ಲಿ one vote, one man, one value, ಎಲ್ಲ ಜನರಿಗೂ ಒಂದೇ ಮತ, ಎಲ್ಲ ಜನಕ್ಕೂ ಒಂದೇ ಘನತೆ, ಎಲ್ಲ ಜನರು ಸಮಾನರು ಅಂತ ಸಮಾನತೆಯನ್ನ ಸಾರ್ದಂತ ಸಾಕಾರ ಪುರುಷ, ಮಹಾಮಾನವೀಯತಾವಾದಿ, ಭಾರತದ ಭಾಗ್ಯ ವಿಧಾತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಬುದ್ಧನನ್ನ, ತಥಾಗತ ಬುದ್ಧನನ್ನ, ಬಾಬಾ ಸಾಹೇಬ್ ಅಂಬೇಡ್ಕರನ್ನ, ಜಗಜ್ಯೋತಿ ಬಸವೇಶ್ವರರವರನ್ನ, ಪೆರಿಯಾರು, ಫೂಲೆ, ಸಾವು ಸಾವು ಮಹಾರಾಜು, ಸವಿತಾ ಫುಲೆ, ಕನಕ, ಕಬೀರ, ವಾಲ್ಮೀಕಿ, ಟಿಪ್ಪು ಎಲ್ಲರನ್ನೂ ಕೂಡ ಇವತ್ತು ನೆನೆಸ್ಕೋಬೇಕಾಗಿದೆ. ನಾವು ಇವತ್ತು ನೆನೆಸುವಂತ ದಿನ ಯುವಕರು ನೆನೆಸ್ಕೋಬೇಕಾಗಿದೆ. ನಿಮ್ಮ ಶಿಕ್ಷಣವನ್ನು ಕೊಟ್ಟರುವಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನೀವೇನಾದ್ರೂ ಘನತೆಯಿಂದ ಬದುಕಬೇಕು ಅಂತ ಹೇಳ್ಕೊಟ್ರು ಅಂತವ್ರು, ಹಕ್ಕನ್ನ ಕೊಟ್ಟರು ಅಂತವ್ರು, ನಿಮ್ಮ ರಕ್ಷಣೆಯನ್ನ ಕೊಟ್ಟರು ಅಂತವ್ರು ಸಂವಿಧಾನ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೃದಯ ಅಂತರಾಳದ ಒಂದು ಆಶಯ, ಕಳಕಳಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಸಂದರ್ಭದಲ್ಲಿ. ಆದರೆ ರಾಜ್ಯದಲ್ಲಿ ಅನೇಕ ಮಂತ್ರಿಗಳು, ಶಾಸಕರು, ಯಾವುದೇ ಪಕ್ಷ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯೋಚನೆ ಮಾಡುವಂತ ಶಕ್ತಿ ಇಲ್ಲ. ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆ ಮಾಡ್ಕೋಬೇಕಾಗಿದೆ. ಜಗಜೀವನ್ ರಾಮ್ ಅವ್ರ ಬಗ್ಗೆ ತಿಳ್ ತಿಳುವಳಿಕೆ ತಿಳ್ಕೋಬೇಕಾಗಿದೆ. ಜಗಜೀವನ್ ರಾಮ್ ಅವ್ರನ್ನ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತೊಂಬತ್ತರಲ್ಲಿ ರಾಷ್ಟ್ರಪತಿ ಪ್ರಧಾನಿಯಾಗೋದನ್ನ ಜಾತಿ ಕಾರಣಕ್ಕೋಸ್ಕರ ತಪ್ಪಿಸಿದೆ. ಈ ದೇಶದಲ್ಲಿ ಜಾತಿ ಎಷ್ಟು ಭೀಕರವಾಗಿದೆ, ಈ ದೇಶದಲ್ಲಿ ಕೋಮುವಾದ, ಧರ್ಮಾಂಧತೆ, ಮತೀಯತೆ ಎಷ್ಟು ಭೀಕರವಾಗಿದೆ, ಈ ದೇಶಕ್ಕೆ ಅಪಾಯ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ನಾವೆಲ್ಲಾನು ಕೂಡ ಮನುಷ್ಯರಾಗಬೇಕಾಗಿದೆ. ಸಂವಿಧಾನದ ಬಗ್ಗೆ ತಿಳುವಳಿಕೆ ಮೂಡಿಸ್ಕೋಬೇಕಾಗಿದೆ, ಮಾನವೀಯತೆ ಬಗ್ಗೆ ತಿಳುವಳಿಕೆ ಮೂಡಿಸ್ಕೋಬೇಕಾಗಿದೆ. ಆ ಮೂಲಕ ನಾವೆಲ್ಲನೂ ಕೂಡ ಯುವಕರು ಭಾರತ ದೇಶವನ್ನ ಒಮ್ಮತದಿಂದ ಸಾಧ್ಯವಾಗಿ ಒಂದು ಮುಷ್ಟಿಯಲ್ಲಿ ನಾವೆಲ್ಲನೂ ಕಟ್ಟಬೇಕಾಗಿದೆ, ಒಗ್ಗಟ್ಟಾಗಬೇಕಾಗಿದೆ. ಆ ಮೂಲಕ ದಲಿತ ಸಂಘರ್ಷ ಸಮಿತಿಯ ಹೋರಾಟ, ಆರ್ ಪಿ ಬಿ ಹೋರಾಟ ಮುಂದೆ ಸಾಗ್ತದೆ. ನೀವೆಲ್ಲಾನು ಕೂಡ ಯುವಕರು ಆಶೀರ್ವದಿಸ್ಬೇಕು, ನಮ್ಮ ಜೊತೆಗಿರ್ಬೇಕು. ಮಹಿಳೆಯರಿಗೆ ಏನಾದ್ರೂ ಇವತ್ತು ಏನಾದ್ರೂ ಸಮಾನತೆ ಇದೆ ಅಂತ ಅಂದ್ರೆ ಅದು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮೊಟ್ಟ ಮೊದಲಿಗೆ ಮಹಿಳೆ ಏನಿದ್ದಾರೆ, ಸ್ತ್ರೀ ಏನಿದ್ದಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಪೂಜಿಸ್ಬೇಕು. ಆಕ್ಚುಲ್ ಆಗಿ ಈ ದೇಶದಲ್ಲಿ ಸತಿ ಪದ್ಧತಿ ಏನಿತ್ತು, ವರದಕ್ಷಿಣೆ ಪದ್ಧತಿ ಏನಿತ್ತು, ಈ ದೇಶದಲ್ಲಿ ಗಂಡ ಸತ್ರೆ ಚಿತೆಗೆ ಹೋಗ್ಬೇಕಾಗಿತ್ತು ಹೆಣ್ಣು ಮಗಳು, ಬಾಲ್ಯ ವಿವಾಹ ಪದ್ಧತಿ ಇತ್ತು, ಇದೆಲ್ಲಾನು ಕೂಡ ನಿಷೇಧ ಮಾಡಿ ಈ ದೇಶದಲ್ಲಿ ಮಾನವೀಯತೆಯನ್ನು ಹೇಳ್ಕೊಟ್ಟಂತ ಬಾಬಾ ಸಾಹೇಬರನ್ನ ಮಹಿಳಾ ವರ್ಗ ಏನಿದೆ ಅವರು ಪೂಜೆಯನ್ನ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ರ ವಿಚಾರವನ್ನ, ಬಾಬಾ ಸಾಹೇಬ್ರ ವಿಚಾರವನ್ನು ತಿಳ್ಕೋಬೇಕಾಗಿದೆ ಅಂತ ಮಾತನ್ನು ಹೇಳೋದ್ರ ಮೂಲಕ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅವರಿಗೆ ಒಂದೇ ಒಂದೇ. ಎಲ್ಲ ಸ್ನೇಹಿತರೆ, ಬಿಸಿಲು ಜಾಸ್ತಿ ಇದೆ ಇವತ್ತು. ಸುತ್ತಮುತ್ತ ಎಲ್ಲ ಗ್ರಾಮಗಳಲ್ಲೂ ಕೂಡ ಊರ ಹಬ್ಬ. ಆದ್ರೆ ಅದರಿಂದನೇ ಪ್ರಯತ್ನ ಮಾಡಿದ್ದ ಒಂದು ಆರೇಳು ವರ್ಷದಿಂದ. ಪಾಪ ನಮ್ಮ ಸ್ನೇಹಿತ ಅದನ್ನ ಇನ್ನು ಸ್ವಲ್ಪ ಬೇಗ ಆಗಲಿ ಅಂತ ಬೇಗ ಮಾಡಿದ್ದಾನೆ. ಮೂರ್ತಿ ಅಣ್ಣ ಬೇರೆ ಈ ಒಂದು ಕಾರ್ಯಕ್ರಮಕ್ಕೆ ಏನೇ ಕೆಲಸ ಇದ್ರೂ ಕೂಡ ಅದನ್ನ ಬದಿಗೊತ್ತಿ ಬಂದಿದ್ದಾರೆ. ಮತ್ತೆ ರಾಮಣ್ಣ ಅವರು, ವೇದಿಕೆ ಮೇಲೆ ಇರುವಂಥ ಎಲ್ಲ ಸ್ನೇಹಿತರು, ನಮ್ಮೆಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳು, ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ನಾವು ಈ ದೇಶದಲ್ಲಿ ಹುಟ್ಟಿರೋವಂಥದ್ದೇ ಪುಣ್ಯ. ಯಾಕೆಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರೋಂಥ ನಮ್ಮ ದೇಶ, ಅನೇಕ ಪುಣ್ಯ ಪುರುಷರು ಈ ನಾಡಿನಲ್ಲಿ ಹುಟ್ಟಿ ಬೆಳೆದು ತ್ಯಾಗ ಬಲಿದಾನವನ್ನು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿರೋಂಥದ್ದನ್ನು ನಾವು ನೋಡಿದ್ದೇವೆ. ಆಧುನಿಕ ಯುಗದಲ್ಲಿ ಅದು ಬ್ರಿಟಿಷರು ಈ ದೇಶವನ್ನ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಕೂಡ ಮಕ್ಕಳನ್ನ ನಾವು ಶಾಲೆ ಕಳಿಸುವಂಥದ್ದು ಎಷ್ಟು ಕಷ್ಟ ಇದೆ. ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಎಂಬತ್ತು ತೊಂಬತ್ತನೇ ಇಸ್ವಿಯಲ್ಲಿ ಅವ್ರು ಓದೋ ಅಂಥದ್ದು ಅಂತ ಹೇಳಿದ್ರೆ, ಅದು ವಿದೇಶಕ್ಕೆ ಹೋಗಿ ಓದೋ ಅಂಥದ್ದು, ಇಲ್ಲಿ ಓದಬೇಕು ಅಂತ ಹೇಳಿದ್ರೆ ಅವ್ರಿಗಿದ್ದಂಥ ಛಲವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎತ್ತರಕ್ಕೆ ಬೆಳೆಸ್ಬೋದು ಅಂತ ಏನು ಯೋಚನೆ ಮಾಡಿದ್ರು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಕನಸು ನನ್ಸಾಗ್ಬೇಕು ಅಂದ್ರೆ ಅವ್ರು ಎಷ್ಟು ರಾತ್ರಿಗಳನ್ನ ನಿದ್ದೆ ಇಲ್ಲದೆ ಕಳೆದಿರ್ತಾರೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅವ್ರು ಇಷ್ಟೊಂದು ಜನಕ್ಕೆ ಅಂದ್ರೆ ಅವ್ರು ಹುಟ್ಟಿದಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಒಂದು ಮೂವತ್ತು ನಲ್ವತ್ತು ಕೋಟಿ ಜನಸಂಖ್ಯೆ ಇದ್ರೇನೋ ಗೊತ್ತಿಲ್ಲ, ಒಂದು ಐವತ್ತು ಕೋಟಿ ಒಳಗಡೆ ಇರ್ಬೋದು. ಇವತ್ತು ನೂರೈವತ್ತು ಕೋಟಿ ಇದೀವಿ, ನೂರೈವತ್ತು ಕೋಟಿ ಜನಸಂಖ್ಯೆ ಇದೀವಿ. ಅವತ್ತು ಕೂಡ ಐವತ್ತು ಕೋಟಿಯಲ್ಲಿ ನಲವತ್ತೆಂಟು ಕೋಟಿನೂ ಕೂಡ ಬಡವರೇ ಇದ್ದಂಥದ್ದು. ಇವತ್ತು ಕೂಡ ನೂರೈವತ್ತು ಕೋಟಿ ಇದ್ರೆ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಜನ ಬಡವರೇ ಇರೋಂಥದ್ದು. ಬಡವರ ಜೊತೆಗೆ ಶೋಷಿತ ಸಮಾಜ ನಮ್ಮನ್ನ ಈಕ್ವಲ್ ಆಗಿ ನೋಡದೆ, ಅವ್ರು ಬೇರೆ, ಅವ್ರ ನಮ್ಮ ಮನೆ ಒಳಗಡೆ ಬಂದ್ಬಿಟ್ರೆ ಏನೋ ತೊಂದರೆ ಆಗ್ಬಿಡುತ್ತೆ, ಇವೆಲ್ಲವನ್ನ ಆಲೋಚನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರು ಓದಿದ್ದು ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಡಿಗ್ರಿಗಳನ್ನ ಪಡ್ಕೊಂಡು, ಡಾಕ್ಟರೇಟ್ ಅನ್ನ ಪಡ್ಕೊಂಡು, ಮತ್ತೆ ವಾಪಸ್ ಭಾರತಕ್ಕೆ ಬಂದು ಈ ರಾಜಕಾರಣದ ಮಧ್ಯೆ ನುಗ್ಗಿ ಅವ್ರ ಸಂವಿಧಾನದ ಒಂದು ಪ್ರತಿಯನ್ನ ಬರಿಬೇಕು ಅಂತ ಹೇಳಿದ್ರೆ ಅವ್ರು ಎಷ್ಟು ಅಧ್ಯಯನ ಮಾಡಿದ್ರೆ ಅದನ್ನ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಇಂಗ್ಲೀಷ್ ಅವ್ರು ನಿಮ್ಗೆಲ್ಲ ಗೊತ್ತಿದೆ, ಏನೇನ್ ಬೇಕೋ ಅದೆಲ್ಲ ಬರ್ದಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ನಾವು ಸರಿ ಮಾಡಬೇಕು ಸಮಾಜವನ್ನ, ಅದು ವಿಶೇಷವಾಗಿ ಶೋಷಿತ ಸಮಾಜ, ದಲಿತ ಬಂಧುಗಳು ಯಾರಿದ್ದಾರೆ ಅವ್ರಿಗೆ ನ್ಯಾಯ ಒದಗಿಸ್ಬೇಕು, ಅವ್ರಿಗೆ ರಿಸರ್ವೇಶನ್ ತರಬೇಕು. ಯಾಕೆ ಮಾಡಿದ್ರು ರಿಸರ್ವೇಶನ್? ತುಂಬಾ ಜನ ಮಾತಾಡ್ತಾರೆ ರಿಸರ್ವೇಶನ್ ತೆಗೆದ್ಬಿಡ್ಬೇಕು ಅಥವಾ ಇನ್ನೊಂದೇನೋ ಮಾಡ್ಬಿಡ್ಬೇಕು ಅಂತ. ಯಾಕೆ ರಿಸರ್ವೇಶನ್ ಅನ್ನ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತಿನ ಮುಂದುವರೆದಂತ ಜನಾಂಗದವರು, ನಾನು ಸೇರಿ ಬೇರೆಯವರೆಲ್ಲ, ಅವ್ರ ಮನೆಗಳಲ್ಲಿ ಸ್ವಲ್ಪ ಚೆನ್ನಾಗಿ ದುಡ್ಡಿರೋರೆಲ್ಲ ಓದಿಸ್ಬಿಡ್ತಾರೆ. ಆದ್ರೆ ಶೋಷಿತ ಸಮಾಜದವರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಕೂಲಿ ಮಾಡಿ ಅನೇಕರು ಬಂದ ಮಕ್ಕಳಿಗೆ ಹೇಳ್ಕೊಡೋಂಥ ಪರಿಸ್ಥಿತಿಯಲ್ಲಿ ಅವ್ರು ಇರಲ್ಲ. ಯಾವಾಗ ಅವ್ರ ಮಕ್ಕಳಿಗೆ ವಿದ್ಯೆಯನ್ನ ಹೇಳ್ಕೊಡಲ್ವೋ, ಆ ತಂದೆ ತಾಯಿ ಯಾವತ್ತು ವಿದ್ಯಾವಂತರಾಗಿರಲ್ವೋ, ಅಲ್ಲಿವರೆಗೂ ಕೂಡ ಅವರ ಕುಟುಂಬ ಮೇಲೆ ಬರ್ಬೇಕಂದ್ರೆ ತುಂಬಾ ಕಷ್ಟ. ಅಂಥವ್ರಿಗೆ ನಾವು ರಿಸರ್ವೇಶನ್ ಕೊಡ್ಲೇಬೇಕು. ಇವತ್ತು ರಿಸರ್ವೇಶನ್ ಈ ದೇಶದಲ್ಲಿದೆ, ಮುಂದುವರಿತದೆ. ಯಾವುದೇ ಸರ್ಕಾರಗಳು ಬರಲಿ, ಯಾವತ್ತೂ ಕೂಡ ಸಂವಿಧಾನವನ್ನು ಬದಲಿಸ್ಲಿಕ್ಕಾಗಲ್ಲ, ಮತ್ತೆ ರಿಸರ್ವೇಶನ್ ಅನ್ನ ತೆಗಿಲಿಕ್ಕಾಗಲ್ಲ.
ಬೇಕಂತ ಕೇಳ್ಕೊಳ್ತೀವಿ.